ಆಯಕಟ್ಟಿನ ರೈತರ ಗೋಳು ಕೇಳೋರು ಯಾರು? ಕಂಪ್ಲಿ ತಾಲೂಕಿನ ಗೌರಮ್ಮ ಕೆರೆಯ ನೀರಿಗಾಗಿ ರೈತರ ಹಂಬಲ. ಅಕ್ರಮವಾಗಿ ಮೋಟಾರ್ ಪಂಪ್ ಅಳವಡಿಕೆ ಕ್ಯಾರೆ ಎನ್ನದ ಅಧಿಕಾರಿಗಳು. ನಮಗೆ ನೀರು ಬಿಡಿ, ಇಲ್ಲ ಪರಿಹಾರ ಕೊಡಿ, ಪಟ್ಟು ಹಿಡಿದ ಅನ್ನದಾತರು. ಹೌದು ವೀಕ್ಷಕರೇ, ಕಂಪ್ಲಿ ತಾಲೂಕಿನ ಮುದ್ದಾಪುರ ಗ್ರಾಮದ ಬಳಿ ಬರುವ ಗೌರಮ್ಮ ಕೆರೆಯ ನೀರನ್ನ ಆಯಾ ಕಟ್ಟಿನ ರೈತರಿಗೆ ಸಂಪೂರ್ಣವಾಗಿ ನೀಡಬೇಕು. ಆದರೆ ಕೆರೆ ಸುತ್ತಲೂ ಮೋಟಾರ್ ಪಂಪ್ ಅಳವಡಿಸಿ ಅಕ್ರಮವಾಗಿ ನೀರನ್ನ ಬೇರೆ ಹೊಲ ಗದ್ದೆಗಳಿಗೆ ಉಪಯೋಗಿಸ್ತಾ ಇದ್ದಾರೆ. ರಾಜ್ಯದೆಲ್ಲೆಡೆ ಬರಗಾಲ ಆವರಿಸಿದ್ದು ರೈತರು ತಮ್ಮ ಬೆಳೆಗಳಿಗೆ ನೀರುಣಿಸಲು ಪರದಾಡುವಂತಹ ಸ್ಥಿತಿ ಒದಗಿದೆ. ಆದರೆ ಈ ಗೌರಮ್ಮ ಕೆರೆಯ ಸಂಪೂರ್ಣ ನೀರು ಆಯಾ ಕಟ್ಟಿನ ರೈತರಿಗೆ ಸಿಗಬೇಕು. ಯಾಕಂದ್ರೆ ಪ್ರತಿ ಬಾರಿ ಕೆರೆಗೆ ನೀರು ತುಂಬಿಸುವುದು ಹಾಗೂ ತೆರಿಗೆ ಕಟ್ಟುವ ಕೆಲಸ ಮಾಡುತ್ತಿರುವುದು ಈ ಆಯಾ ಕಟ್ಟಿನ ರೈತರು. ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮೂಲಕ ರೈತರು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ನಾವು ಗಣಕೇರ್ ಸಂಗಪ್ಪ ಅಂತ ಗೌರಮ್ಮ ಕೆರೆ ಅಚ್ಚುಕಟ್ಟು ಪ್ರದೇಶದ ಆಯಕಟ್ಟಿನಲ್ಲಿರುವಂಥ ರೈತರು. ನಾವು ಈ ಬೇಸಿಗೆ ಬೆಳೆ ಇಲ್ಲ ಅಂದ್ಕ ಒಣ ಪೈರಿ ಮಾಡಿದ್ವಿ. ಒಣ ಪೈರಿ 2 ತಿಂಗಳು ನೀರು ಕೊಟ್ಟರೆ ನಮಗೆ ಫಲ ಬರ್ತಿತ್ತು. ನಾವು ಇದ್ದು ಕೆರೆ ತುಂಬಿಸಿದ್ರೂ ನಮಗೆ ನೀರು ಇಲ್ದಂಗೆ ಎಲ್ಲ ಅಕ್ರಮವಾಗಿ ಒಡೆದು ನಮಗೆ ನೀರು ಬೆಳೆನ ಹಾಳಾಗೋಗಿದೆ, ನಮ್ಮದು ಫಲನೂ ಬಂದಿಲ್ಲ. ಎಕರೆಗೆ 15ರಿಂದ 20 ಸಾವಿರ ರೂಪಾಯಿ ನಮಗೆ ಲಾಸ್ ಆಗಿದೆ. ಇದು ಪರಿಹಾರನೂ ಇಲ್ಲ, ಬೆಳೆನೂ ಇಲ್ಲ. ನಾವು ರೈತರನ್ನ ಅಡ್ಡಕತ್ತಿರ ಸಿಗಾಕಿ ಕುಂತ್ಕೊಂಡಿದ್ದಾರೆ ಆಫೀಸರ್ಗಳು ಇವರೆಲ್ಲ ಸೇರಿ. ಅಕ್ರಮನ ಬಂದ್ ಮಾಡಿರಿ, ಒಂದು ನೀರು ಕೊಟ್ಟಂದ್ರೆ ಕೊಡೋಕ್ಕೂ ಇಲ್ಲ. ಯಾವ ಥರ ಮಾಡ್ಬೇಕಾಗಿದೆ ನಾವು ರೈತರು? ಅಧಿಕಾರಿಗಳು ಅಂದ್ರೆ AWE, JE, ಈ ಲಸ್ಕರ್ಗಳು, ನೀರಾವರಿ ಇಲಾಖೆಯವರು.
ನೀರಾವರಿ ಇಲಾಖೆ.
ಎಷ್ಟು ಒಂದು 200 HP ಮಟ್ಟ ಅಕ್ರಮ ಇದಾವೆ ಪಂಪ್ಸೆಟ್ಗಳು. ಅಕ್ರಮನ ಮಾಡ್ತಾ ಇಲ್ಲ, ತೆಗಿತಾ ಇಲ್ಲ. ಸಾಗುವಳಿದಾರರಿಗೆ ನೀರಿಲ್ಲ, ಅಕ್ರಮದಾರರೇ ಬಳಸ್ಕೊಂಡು ಭಾಳ ಬೆಳೆ ಬೆಳೀತಾ ಇದ್ದಾರೆ. ಇದ್ರಾಗ ಪರ್ಮಿಷನ್ ಇರೋಂಥ ರೈತರು ಇವೆಲ್ಲ ನೀರಾವರಿ ಇಲಾಖೆಗೆ ಸೇರಿರೋಂಥ ರೈತರು ಇವರು. ಇಲ್ಲಿರೋ ಕೆರೆಗಡಲಿಂದ ಒಳಗಡೆ ಹೊರಗಡೆ ಇರುವವರು ಅಚ್ಚುಕಟ್ಟುದಾರರು ಇವರು.
ಅಚ್ಚುಕಟ್ಟುದಾರ. ಅಚ್ಚುಕಟ್ಟುದಾರರು. ಅಚ್ಚುಕಟ್ಟುದಾರರು.
ಕೆರೆ ಒಳಗಡೆ ಇರೋ ಎಲ್ಲ ಅಕ್ರಮ ಇರವು. ಅವರೇ ಎಲ್ಲ ನೀರು ಯಾವಾಗ ಫುಲ್ ಮಾಡಿದ್ರೆ ಅವರೇ ಖಾಲಿ ಮಾಡ್ತಾ ಇದ್ದಾರೆ. ನಮಗೆ ಯಾವಾಗ ಒಂದು ಸುಗ್ಗಿ ಮಳೆ ಬಂದರೂ ಸವಲತ್ತು ಸವನಾಗಿಲ್ಲ,
ಸುಮಾರು ಒಂದು 25 30 ಪಂಪ್ ಸೆಟ್ಗಳು.
ನೀರು ಮಳೆ ಹೆಚ್ಚಾದ್ರೂ ನಮಗೆ ಸವಲತ್ತಿಲ್ಲ. ಕೊನೆ ಭಾಗದವರು ಸರ್ತಿಗೆ ಒಣಗ್ತಾನೆ ಹೋಗ್ತಾ ಇದೀವಿ. ಇದಕ್ಕೆ ಪರಿಹಾರನೇ ಇಲ್ಲ. ಆಫೀಸರ್ ಬಂದಾಗ ಒಂದು 2 ದಿನ ಬಂದ್ ಮಾಡ್ತಾರೆ, ಮತ್ತೆ ಇದು ಯಾವ ರೇಟ್ ಮೊದಲೇ ಅಕ್ರಮ 3-4 ವರ್ಷದಿಂದ ಈ ಥರ ಭಾಳ ಆಗಿದೆ. ಇದು ತಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಇದ್ದಾರೆ, ಅದು ಯಾವ ಥರನೂ ಆ್ಯಕ್ಷನ್ ತಗೊಂತಾ ಇಲ್ಲ. ಅದಕ್ಕೆ ದನ ಕುಡಿಯೋ ನೀರಿಗೆ ಮನುಷ್ಯರಿಗೆ ನೀರು ಅಂತ ಇಲ್ಲಿ ಆಯಕಟ್ಟುದಾರರಿಗೆ ನೀರಿಲ್ದಂಗೆ ಮಾಡಿ ಅಕ್ರಮದಾರಿಗೆ ನೀರು ಕೊಟ್ಟರೆ ಇದೆಂತ ನಿರ್ವಹಣೆ ಮಾಡ್ಯಾರ ಇವರು. ಎಲ್ಲ ಫುಲ್ಲು 12-13 ಅಡಿ ಇದ್ದು ಕೆರೆ ನೀರು ಒಂದೇ ತಿಂಗಳ ಖಾಲಿ ಮಾಡ್ಯಾರ. ಹೆಂಗ್ ಹೋದ್ವು ನೀರು ಹಂಗಂದ್ರೆ?
ಈ ಹಿಂದೆ ತಹಶೀಲ್ದಾರ್, ಜಿಲ್ಲಾಧಿಕಾರಿಯವರು ಕೂಡ ಭೇಟಿ ನೀಡಿ ಈ ಕೆರೆಯ ನೀರನ್ನ ಆಯಾ ಕಟ್ಟಿನ ರೈತರಿಗೆ ಮಾತ್ರ ನೀಡಿ ಅಂತ ಆದೇಶ ಹೊರಡಿಸಿದ್ರು. ಕೆಇಬಿ ಅಧಿಕಾರಿಗಳ ಕೈಚಳಕ. ಕೆರೆಯ ದಡದ ಗಿಡಗಳ ಮಧ್ಯೆ ಮೋಟಾರ್ ಪಂಪ್ಗಳನ್ನ ಇಟ್ಟು ನೀರನ್ನ ಅಕ್ರಮವಾಗಿ ಬಳಸಿಕೊಳ್ತಾ ಇದ್ದಾರೆ. ಅಕ್ರಮವಾಗಿ ಮೋಟಾರ್ ಪಂಪ್ಗಳ ಮೂಲಕ ನೀರನ್ನ ಬೇರೆ ರೈತರ ಹೊಲಗಳಿಗೆ ಬಿಡಲು ಅನುಮತಿ ಕೊಟ್ಟೋರು ಯಾರು?
ನಾವು ಗೌರಮ್ಮ ಕೆರೆ ಅಚ್ಚುಕಟ್ಟುದಾರರಾದ I Kotrayya. ಈಗ ರೈತರಾದ ನಾವು ತಾವು ಇಲ್ಲಿ ಬೆಳೆ ಬೆಳೆದಿದ್ವಿ. ಆದ್ರೆ ಇವತ್ತುವರೆಗೆ ನೀರು ಬಂದಿಲ್ಲ. ಆ್ಯಕ್ಚುಲಿ ಗೌರಮ್ಮ ಕೆರೆಯದು ನವಂಬರ್ ತಿಂಗಳಾಗ ನೀರು ಬರ್ತತೆ ಗೌರಮ್ಮ ಕೆರೆಗೆ. ನವಂಬರಿಂದ ಏಪ್ರಿಲ್ ಮೇವರೆಗೆ ನೀರು ಇರ್ತದೆ ಡ್ಯಾಮ್ ಇದರಲ್ಲಿ ಕೆರೆಯಲ್ಲಿ. ಮೇಲೆಲ್ಲ ಪಂಪ್ ಸೆಟ್ಗಳು ಮಾಡ್ಕೊಂಬಿಟ್ಟು ನಮ್ಗೆ ನೀರೇ ಬರ್ತಾಯಿಲ್ಲ. ಆ ನೀರು ಒಂದು ನೀರು ಬೆಳಿಬೇಕಂತೇಳಿ ನಾವು ಬೆಳಿಬೇಕಂತಂದ್ರೆ ಈ ಸಲ ಡ್ಯಾಮ್ನ ನೀರಿಲ್ಲ ಅಂತೇಳಿ ತಡಿಬೇರೆ ಬೆಳಿಬೇಕಂತ ತಡಿಬೇರೆ ಬೆಳೆಯೋಕೆ ವ್ಯವಸ್ಥೆ ಮಾಡ್ಕೊಂಡಿವಿ. ಒಂದು 2-3 ನೀರು ಬಂದರೆ ಸಾಕಾಗಿತ್ತು. ಆದರೆ ಜನವರಿ ತಿಂಗಳಿಂದ ನಮಗೆ ನೀರೇ ಕೊಟ್ಟಿಲ್ಲ. ಜನವರಿ 20ರಿಂದ ನೀರೇ ಕೊಟ್ಟಿಲ್ಲ ನಮಗೆ. ನಾವು ಏನೋ ಬೆಳಿತೀವಿ ಅಂತೇಳಿ ಇಲ್ಲಿ ಬೆಳ್ಕೊಂಡಪ್ಪ ಅಂದ್ರೆ ನೀರು ಇಲ್ಲ, ಹಾಗಾಗಿ ಒಣಗಿ ಬೆಳೆ ಎಲ್ಲ. ಎಕರೆ ಒಂದು 10,000 15,000 ರೂಪಾಯಿವರೆಗೆ ನಾವು ಖರ್ಚು ಮಾಡಿದ್ವಿ. ಈಗೆಲ್ಲ ಬೆಳೆಲಿ ಹಿಂಗೆ ಆಗೈತೆ. ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಈ ಕಾರ್ಯ ಬಸಪ್ಪ ಅಂತ ಇವ್ರದ್ದು ಒಂದು 7 ಎಕರೆ ಇದೆ ಪಕ್ಕದಾಗಿದೆ.
ಹ್ಞೂ ರೀ.
ಇವರು ಬರ್ತಂತ ಇವರು ಬೆಳ್ಕೊಂಡಾರ. ಇವಾಗ ನೀರೇ ಇಲ್ಲ. ಎಷ್ಟು ಈ ಬೆಳೆ ಹಿಂಗೆ ಆಗೈತೆ, ಒಣಗಿ ಹೋಗೈತೆಲ್ಲ.
ನೀರು ಬಿಡಿ ಸರ್, ನೀರೆಲ್ಲ ಒಣಗಿಬಿಡುತ್ತೆಲ್ಲ ನೀರು. ನಾವು ಖಾಲಿ
ಮತ್ತು ಇದಕ್ಕೇನು ಮುಂದೆ ಅದಕ್ಕೆ ನೀರಾವರಿ ಇಲಾಖೆಯವರು ಇದಕ್ಕೆ ಏನು ಜವಾಬ್ದಾರಿ ತಗೊಂಡಿಲ್ಲ ಇಲ್ಲ.
ಪರಿಹಾರ.
ಹ್ಞೂ ಸರ್.
ಸುಮಾರು ಡಿಸೆಂಬರ್ಲಿಂದ ಹೇಳ್ತಾ ಇದೀವಿ, ನೀರು ಅಲ್ಲಿ ಬಂದ್ ಮಾಡಿಸ್ಕೊಡ್ರಿ, ಆಯ್ಕ ಅನ್ನ ಆಯ್ಕಟ್ರಿ ಎಲ್ಲ ಪಂಪ್ಸೆಟ್ಟಿಂದ ಹೊಡಿತಿದಾರೆ, ನಮ್ಗೆ ನೀರು ಬರ್ತಾ ಇಲ್ಲ ಅಂದ್ರೆ ನೀರು ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ನಮ್ಗೆ ಭರವಸೆ ಕೊಟ್ಟು ನಮ್ಗೆ ನೀರೇ ಕೊಟ್ಟಿಲ್ಲ ಇಲ್ಲ.
ಜೆಇ ಲಸ್ಕರ್ಗಳು, ನೀರಾವರಿ ಇಲಾಖೆ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದನ್ನ ಮೇಲ್ನೋಟಕ್ಕೆ ನೋಡಿದ್ರೆ ಅಕ್ರಮದಲ್ಲಿ ಶಾಮೀಲಾಗಿರುವ ವಾಸನೆ ಎದ್ದು ಕಾಣ್ತಾ ಇದೆ. ಇನ್ನು ಈ ಘಟನೆಗಳ ಬಗ್ಗೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಆಯಾ ಕಟ್ಟಿನ ರೈತರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಹೋರಾಡುತ್ತಿರುವ ಆರ್ಟಿಐ ಕಾರ್ಯಕರ್ತ ಟಿಎಚ್ಎಂ ರಾಜ್ಕುಮಾರ್ ಅವರು ಮಾತನಾಡಿ, ಈ ಅಕ್ರಮದ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಆಯಾ ಕಟ್ಟಿನ ರೈತರಿಗೆ ಗೌರಮ್ಮ ಕೆರೆಯ ಸಂಪೂರ್ಣ ನೀರು ಉಪಯೋಗಿಸುವ ಅಧಿಕಾರವಿದೆ. ಕೂಡಲೇ ಅಕ್ರಮವಾಗಿ ಅಳವಡಿಸಿರುವಂತಹ ಮೋಟಾರ್ ಪಂಪ್ಗಳನ್ನು ತೆರವುಗೊಳಿಸಿ ಹಾಗೂ ಬೆಳೆ ನಷ್ಟ ಪರಿಹಾರವನ್ನು ಆಯಾ ಕಟ್ಟಿನ ರೈತರಿಗೆ ನೀಡಬೇಕು ಅಂತ ಸಿದ್ದಿ ಟಿವಿಯ ಮುಖೇನ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು THM Rajkumar ಅಂತೇಳಿ. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕ ಸಂಘಟನಾ ಕಾರ್ಯದರ್ಶಿಯಾಗಿದ್ದು ಮತ್ತು RTI ಮಾಹಿತಿ ಪತ್ರಿಕೆಯ ಸಹ ಸಂಪಾದಕನಾಗಿದ್ದೇನೆ. ಈ ದಿವಸ ನಾವು ಬಂದಿರತಕ್ಕಂಥ ವಿಷಯ ಏನಂದರೆ, ನಮ್ಮ ಕಂಪ್ಲಿ ತಾಲೂಕು ಮುದ್ದಾಪುರ ನಂಬರ್ 2 ಮುದ್ದಾಪುರ ಗ್ರಾಮದಲ್ಲಿರುವಂಥ ಗೌರಮ್ಮ ಕೆರೆ ಹಾಗೂ ಮುಲ್ಲಾಪುರ ಕೆರೆ ಅತಿಕ್ರಮ ಮತ್ತು ಅನಧಿಕೃತ ಪಂಪ್ಸೆಟ್ಗಳು ಹಾಗೂ ಆಯಕಟ್ಟಿನ ರೈತರಿಗೆ ಅನ್ಯಾಯ ಮಾಡ್ತಿರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ನಾವು 2012ರಿಂದ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡು ಅಲ್ಲಿಂದ ಇಲ್ಲಿವರೆಗೂ ಯಾವುದೇ ರೀತಿ ಇವರು ಕಾನೂನು ಕ್ರಮ ಕೈಗೊಳ್ಳದೇ ಇರುವಾಗ ನಾವು ತಮ್ಮ ಮಾಧ್ಯಮದ ಮುಖಾಂತರ ಇನ್ನೊಮ್ಮೆ ಇವರಿಗೆ ಮನದಟ್ಟಾಗುವಂತೆ ಒಂದು ವರದಿಯನ್ನು ಮಾಡಲು ತಿಳಿಸ್ತಾ ಇದ್ದೇವೆ. ಹಾಗೂ ಈ ಒಂದು ಆಯಕಟ್ಟಿರ್ತಕ್ಕಂಥ ರೈತರಿಗೆ ಈಗ ಬೆಳೆ ನಷ್ಟ ಆಗಿರೋದ್ರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಎಲ್ಲ ರೈತರೊಂದಿಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಏನಂತಂದರೆ, ಈ ಕಂದಾಯ ಇಲಾಖೆ ಮತ್ತು ಈ ನೀರಾವರಿ ಇಲಾಖೆಯ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನಮ್ಮ ಈ ಆಯಕಟ್ಟಿನ ರೈತರಿಗೆ ಅನ್ಯಾಯವಾಗಿದ್ದು, ಬೆಳೆ ನಷ್ಟ ಆಗಿರೋದ್ರಿಂದ ತಮ್ಮ ಇಲಾಖೆಯಿಂದ ಮತ್ತು ಕಂದಾಯ ಇಲಾಖೆಯಿಂದ RI ಮತ್ತು VAಗಳು ಈ ಬೆಳೆ ಸಮೀಕ್ಷೆ ಮಾಡಿ ಅವರಿಗೆ ನಷ್ಟ ಪರಿಹಾರ ಅವರ ಸಂಬಳದಿಂದನೇ, ಅಂದರೆ ಈ ಕೆರೆ ಪ್ರಾಧಿಕಾರದ ಅಧಿಕಾರಿಗಳ ಸಂಬಳದಿಂದ ಅವರಿಗೆ ವಸೂಲಿ ಮಾಡಿಕೊಡ್ಬೇಕಂತ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಆಯುಕ್ತರಿಗೂ ಕಲಬುರಗಿ ಇವರಿಗೆ ಮನವಿ ಮಾಡಿಕೊಟ್ಟಿದ್ದೇವೆ. ಅದರ ಪ್ರಕಾರ ಅವರಿಗೆ ಪರಿಹಾರವನ್ನು ಕೊಡಬೇಕೆಂದು ತಮ್ಮ ಮಾಧ್ಯಮ ಮುಖಾಂತರ ನ್ಯಾಯ ಒದಗಿಸಬೇಕೆಂದು ಎಲ್ಲರಿಗೂ ತಿಳಿಸ್ತಾ ಇದ್ದೇವೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಆಯಾ ಕಟ್ಟಿನ ರೈತರಿಗೆ ನ್ಯಾಯ ಒದಗಿಸ್ತಾರ ಕಾದು ನೋಡಬೇಕಾಗಿದೆ. ರಘುವೀರ್, Siddi TV, ಕಂಪ್ಲಿ.